ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ Great India Electronics, Gajanana Circle, Chintamani. Call eight seven nine two four five double three one five.
ವೈದ್ಯರ ನಿರ್ಲಕ್ಷ್ಯಕ್ಕೆ ಎಂಟು ವರ್ಷದ ಮಗು ಸಾವು ಆರೋಪ. ಮಗು ಕಳೆದುಕೊಂಡ ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ವೈದ್ಯರ ನಿರ್ಲಕ್ಷ್ಯದ ವಿರುದ್ಧ ಗ್ರಾಮಸ್ಥರು, ಹೆತ್ತವರ ಆಕ್ರೋಶ. ಎಸ್ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಅದ್ಯಾಕೋ ವೈದ್ಯರ ನಿರ್ಲಕ್ಷ್ಯ ದಿನೇ ದಿನೇ ಹೆಚ್ಚಾಗುತ್ತಿದೆ ಅನ್ನೋ ಗಂಭೀರ ಸಹ ಆರೋಪಗಳು ಕೇಳಿಬರುತ್ತಿವೆ. ಇತ್ತ ನಕಲಿ ವೈದ್ಯ ವೈ ವೈದ್ಯರಿದ್ದಾರೆ ಅನ್ನೋ ಎಚ್ಚರಿಕೆ ಸಂದೇಶಗಳು ಕೂಡ ಹರಿದಾಡುತ್ತಿವೆ. ಅತ್ತ ವೈದ್ಯರು ಮಾಡುವ ಸಣ್ಣ ಪುಟ್ಟ ಎಡವಟ್ಟಿನಿಂದಾಗಿ ಅನೇಕ ಮಕ್ಕಳು ಸಾವಿಗೀಡಾಗುತ್ತಿದ್ದಾರೆ. ಇದಕ್ಕೆ ಅನೇಕ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆಯೇ ಸಿಗುತ್ತವೆ. ಕೋಲಾರದಲ್ಲಿಯೂ ವೈದ್ಯರ ನಿರ್ಲಕ್ಷ್ಯದಿಂದ ಪುಟ್ಟ ಬಾಲಕಿಯೊಬ್ಬಳು ಬಲಿಯಾಗಿದ್ದು, ಇದಕ್ಕೆ ಕಾರಣ ವೈದ್ಯರೇ ಎಂದು ಪೋಷಕರು ಗಂಭೀರ ಆರೋಪವನ್ನು ಮಾಡುತ್ತಿದ್ದಾರೆ. ಮಗುವನ್ನು ಕಳೆದುಕೊಂಡ ಪೋಷಕರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಮನೆಯ ಮುಂದೆ ಪುಟ್ಟ ಮಗುವಿನ ಶವವನ್ನಿಟ್ಟು ರಕ್ತದ ಕಣ್ಣೀರನ್ನೇ ಸುರಿಸುತ್ತಿದ್ದಾರೆ. ಏನಾಯಿತು ಮಗುವಿಗೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಹೀಗೆ ತಾನು ಎತ್ತು ಆಡಿಸಿ ಬೆಳೆಸಿದ ಮಗುವಿನ ಸಾವನ್ನು ಕಂಡು ಕಣ್ಣೀರು ಹಾಕುತ್ತಿರೋ ತಾಯಿ. ಅತ್ತ ಬಾಳಿ ಬೆಳಕ ಬದುಕಬೇಕಾದ ಕಂದಮ್ಮ ಬಾರದ ಲೋಕಕ್ಕೆ ಹೋಗಿದ್ದಾಳೆ. ಊರಿಗೆ ಊರೇ ಬಂದು ಮಗುವಿನ ಸಾವನ್ನು ಕಂಡು ಮುಮ್ಮುಲ ಮರುಗುತ್ತಿದ್ದಾರೆ. ಇತ್ತ ತಂದೆ ಕಣ್ಣೀರಡೆ ಕಣ್ಣೀರಿಡುತ್ತಾ ತನ್ನ ಮಗಳ ಸಾವಿನ ಕತೆ ಹೇಳಿಕೊಂಡು ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಈ ದೃಶ್ಯ ಎಂಥವರ ಮನಸ್ಸಿಗೂ ನೋವು ತರದೇ ಇರದು. ಮೃತಪಟ್ಟಿರುವ ಬಾಲಕಿ ಹೆಸರು ತಾನ್ವಿ. ಮೃತ ಬಾಲಕಿ ತಾನ್ವಿಯನ್ನು ಬೆಂಗಳೂರಿನ ಹೊಸಕೋಟೆ ತಾಲೂಕಿನ ನಾಗನಾಯಕನ ಕೋಟೆಯಲ್ಲಿ ವಾಸಿಸುವ ರಾಜೇಶ್ ಮತ್ತು ರೇಣುಕಾ ಅವರ ಪುತ್ರಿ ದಂಪತಿಗಳಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಅದರಲ್ಲಿ ದೊಡ್ಡವಳೇ ತಾನ್ವಿ. ಎಂಟು ವರ್ಷದ ತಾನ್ವಿ ಅದಾಗಲೇ ಶಾಲೆಗೆ ಸೇರಿ ಓದುತ್ತಿದ್ದಳು. ತಂದೆ ತಾಯಿಗಳು ಹೇಗೋ ಕೂಲಿನಾಲಿ ಮಾಡಿ ಮಕ್ಕಳನ್ನು ಸಾಕುತ್ತಿದ್ದರು. ತಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಕೊಡಬೇಕೆಂದುಕೊಂಡಿದ್ದ ಪೋಷಕರ ಕನಸಿಗೆ ಬೆಂಕಿ ಬಿದ್ದಂತಾಗಿದೆ.
ಇನ್ನು ಶಾಲೆಗೆ ರಜೆ ಇದ್ದ ಕಾರಣ ರಾಜೇಶ್ ದಂಪತಿ ತಮ್ಮ ಮಕ್ಕಳನ್ನು ತಮ್ಮ ಊರಾದ ಮಾಸ್ತಿ ಹೋಬಳಿಯ ದೊಡ್ಡ ಇಗ್ಗಲೂರಿಗೆ ಕರೆದುಕೊಂಡು ಹೋಗಿದ್ರಂತೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಪುಟ್ಟ ಕಂದಮ್ಮ ತಾನ್ವಿಗೆ ಜ್ವರ ಕಾಣಿಸಿಕೊಂಡಿತ್ತಂತೆ. ಇತ್ತ ತಂದೆ ತಾಯಿ ಮನೆಯಲ್ಲಿಯೇ ಜ್ವರದ ಸಿರಪ್ ಹಾಕಿದ್ರಂತೆ. ಆದರೆ ಜ್ವರ ವಾಸಿಯಾಗದ ಕಾರಣ ಸೆಪ್ಟೆಂಬರ್ ಮೂವತ್ತರಂದು ಬೆಳಗ್ಗೆ ಮಾಲೂರಿನ ಸಂತ್ಯಾಳಿಯ ಗ್ರಾಮದಲ್ಲಿರುವ ಕ್ಲಿನಿಕ್ಗೆ ಕರೆದುಕೊಂಡು ಹೋಗಿ ಡಾಕ್ಟರ್ ಶಿವಕುಮಾರ್ ಅವರಿಗೆ ತೋರಿಸಿದ್ದಾರೆ. ಅತ್ತ ಡಾಕ್ಟರ್ ಶಿವಕುಮಾರ್ ಮಗುವಿಗೆ ಇಂಜೆಕ್ಷನ್ ಕೊಟ್ಟು ಮಾತ್ರೆ ನೀಡಿ ಕಳಿಸಿದ್ರಂತೆ. ಅದಾದ ಬಳಿಕ ಪೋಷಕರು ತಾನ್ವಿಯನ್ನು ಮನೆಗೆ ಮನೆಗೆ ಕರೆದುಕೊಂಡು ಬರುತ್ತಾರೆ. ಈ ವೇಳೆ ತಾನ್ವಿಗೆ ಜ್ವರ ಕಡಿಮೆಯಾಗಿಲ್ಲ ಅನ್ನೋ ಕಾರಣಕ್ಕೆ ಅಕ್ಟೋಬರ್ ಒಂದಕ್ಕೆ ಮಾಲೂರಿನ ಅಂಜನಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರಂತೆ. ಅಲ್ಲಿಯೂ ಸಹ ಚಿಕಿತ್ಸೆಯನ್ನು ಕೊಡಿಸಿಕೊಂಡು ಮನೆಗೆ ತೆರಳುತ್ತಾರೆ. ಆದರೆ ಅದಾದ ಬಳಿಕವೂ ತಾನ್ವಿಗೆ ಜ್ವರ ಕಡಿಮೆ ಆಗಿಲ್ಲವಂತೆ. ಆದರೆ ಇಂಜೆಕ್ಷನ್ ನೀಡಿದ ಸ್ಥಳದಲ್ಲಿ ನೋವು ಕಡಿಮೆ ಆಗದ ಕಾರಣ ಮಾಲೂರು ಟೌನ್ನಲ್ಲಿರುವ ರಮೇಶ್ ಆಸ್ಪತ್ರೆಗೆ ತೋರಿಸಿ ಚಿಕಿತ್ಸೆ ಕೊಡಿಸುತ್ತಾರೆ. ಅದಾದ ನಂತರ ಮನೆಗೆ ತೆರಳಿದ್ರಂತೆ. ಇತ್ತ ಇಂಜೆಕ್ಷನ್ ಕೊಟ್ಟ ಸ್ಥಳದಲ್ಲಿ ಕಪ್ಪಾಗಿ ಮಾರ್ಕ್ ಆಗಿ ಊತ ಊದಿ ಬಂದಿತ್ತಂತೆ. ಇದೇ ಕಾರಣಕ್ಕೆ ಮತ್ತೆ ತಾನ್ವಿಯನ್ನು ಚಿಕಿತ್ಸೆಗೆ ಮತ್ತೆ ರಮೇಶ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರಂತೆ. ಅಲ್ಲಿನ ವೈದ್ಯರು ಇಲ್ಲಾಗಲ್ಲ, ನೀವು ಕೋಲಾರ ಜಾಲಪ್ಪ ಆಸ್ಪತ್ರೆಗೆ ಕಳಿಸಿಕೊಡು ಕೊಟ್ಟಿದ್ರಂತೆ. ಇನ್ನು ಜಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುತ್ತಿದ್ದಾಗ ಚಿಕಿತ್ಸೆ ಫಲಕಾರಿಯಾಗದೆ ತಾನ್ವಿ ಅಕ್ಟೋಬರ್ ಎರಡರಂದು ಸಾವನ್ನಪ್ಪಿದ್ದಾಳೆ. ಇತ್ತ ಈ ಸಂಬಂಧ ಮಾಲೂರು ಪೊಲೀಸ್ ಠಾಣೆಯಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ಆದರೆ ಮುದ್ದಾದ ಹೆಣ್ಣು ಮಗು ತಾನ್ವಿಯನ್ನು ಕಳೆದುಕೊಂಡ ಪೋಷಕರು ಮಾತ್ರ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ತಾವು ಎತ್ತು ಹೊತ್ತ ಆಡು ಬೆಳೆಸಿದ ಮಗು ತಮ್ಮ ಕಣ್ಣು ಮುಂದೆಯೇ ಸಾವನ್ನಪ್ಪಿರುವುದು ಹೆತ್ತ ಕರುಳಿನ ಪ್ರಾಣ ಹಿಂಡುತ್ತಿದೆ. ತಮ್ಮ ಮಗುವಿನ ಸಾವು ಮತ್ತೆ ಯಾವ ಮಕ್ಕಳಿಗೂ ಬರಬಾರದು, ನಮ್ಮ ಮಗುವಿನ ಸಾವಿಗೆ ನ್ಯಾಯ ಸಿಗಬೇಕೆಂಬುದು ಪೋಷಕರ ಮನವಿ ಸಹ ಆಗಿದೆ.
ಹುಡುಗಿಯವ್ರ ಅಮ್ಮ ಯಾರಮ್ಮ?
ಅಲ್ಲಿ ಕೂತದಲ್ಲ.
ಹಾ,
ಪ್ರವೀಣ್ ಕರಿಯೋ.
ಹಾ.
ಪ್ರವೀಣ್ ಕರಿಯ.
ಅಕ್ಕ, ಮಾತಾಡ್ತೀರಕ್ಕ?
ಆಗಬಾರ್ದು ಅನ್ನೋದು. ನನ್ನ ಮಗಳಿಗೆ eight point five years old ಈಗ. ನನ್ನ ಮಗಳು ಒಂದು ಜ್ವರ ಬಂದು ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟು ನನ್ನ ಮಗಳು ಇವತ್ತು ಡೆಡ್ ಆಗಿದ್ದಾರೆ. ಒಂದು ದ- ಎರಡು ದಿನದಲ್ಲಿ ಅದು ಅದು ಡೋಸ್ ಬಂದು ಬ್ಲಡ್ ಎಲ್ಲ ಬಾಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟು ನನ್ನ ಮಗಳು ಇವತ್ತು ಬ್ಲಡ್ ವಾಮಿಟ್ ಮಾಡ್ಕೊಂಡು ಡೆಡ್ ಆಗಿದ್ದಾರೆ.
Three days Monday actually Monday Monday ಬಂದು ಸೋಮವಾರ ಸೋಮವಾರ ಬಂದು ನಮಗೆ ಜ್ವರ ಕಾಣಿಸ್ಕೊಂತು. ಅವತ್ತು ನೈಟು ನಾವು ಮನೇಲಿ ಸಿರಪ್ ಹಾಕಿದ್ವಿ. ಮಂಗಳವಾರ ಬೆಳಗ್ಗೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ.
ಸಂತಳ್ಳಿ ಸಂತಳ್ಳಿ ಹಾಸ್ಪಿಟ್ಲ್ ಕ್ಲಿನಿಕ್ ಕರ್ಕೊಂಡು ಹೋಗಿ ಶಿವಕುಮಾರ್.
ಸಂತಳ್ಳಿ ಸಂತಳ್ಳಿ ಡಾಕ್ಟ್ರ್ ಹೆಸರು ಬಂದುಬಿಟ್ಟು ಶಿವಕುಮಾರ್ ಅಂತ ಹೇಳ್ಬಿಟ್ಟು. ಅವ್ರು ಡಾಕ್ಟ್ರು ಅಲ್ಲಿ ಹೋದ್ಮೇಲೆ ಜ್ವರ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಡೋಸ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರಂತೆ.
ಆ್ಯಕ್ಚುಲಿ ಮಕ್ಕಳಿಗೆ ಇಂಜೆಕ್ಷನ್ ಮಾಡಬಾರ್ದು.
ಇಂಜೆಕ್ಷನ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಎಂಟು ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬಾರ್ದಾಗಿತ್ತು. ಬಟ್ ಅವ್ರು ಯಾವ ರೀತಿಯಲ್ಲಿ ಯಾವ ಡಾಕ್ಟ್ರ್ ಥರ ನಾನು ಕೊಟ್ಟು ನಂಗೆ ಗೊತ್ತಿಲ್ಲ, ಅದನ್ನು ನೀವೇ ಕೇಳಬೇಕು. ಆಮೇಲೆ ಆ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಮಗುಗೆ ಇಲ್ದಿದ್ದೆಲ್ಲ ನೋವೆಲ್ಲ, ಕಾಲಲ್ಲೆಲ್ಲ ನೋವು, ಎಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಲ್ಲೆಲ್ಲ ಬಂದು ಮಗು ಸ್ಲೋ ಪಾಯ್ಸನ್ ಥರ ಆಗಿ
ಸ್ಲೋ ಪಾಯ್ಸನ್
ಅಂದರೆ ದೊಡ್ಡವರು ಕೊಡೋ ಥರ ಕೊಟ್ಟಿದ್ದೀರಾ?
ದೊಡ್ಡವರು ಕೊಡೋದಾರ ಕೊಟ್ಟಿದ್ದಾರೆ. ಆ ಥರ ಫೋಟೋನಿದೆ.
ಅದು ಯಾವ ಥರ ಕೊಟ್ಟಿದ್ದಾರೆ ನಮಗೆ?
ಹುಡುಗಿ ಏನಾದ್ರು ಹೇಳ್ಕೊಂಡ್ಲ ಸರ್?
ಹಾಂ
ಹುಡುಗಿ ನೋವು ಏನಾದ್ರು ಹೇಳ್ಕೊಂತ ಇದ್ಲ?
ಹಾಂ ಅಂದರೆ ನೋವು ಅಂತ ಇದ್ಲು.
ಹಾಂ, ನೋವು ನೋವು ಅಂತಲೇ ಹೇಳ್ತಾರೆ.
ಕಾಲೆಲ್ಲ ಬ್ಲ್ಯಾಕ್ ಆಗೋದು. ನೆಕ್ಸ್ಟ್
ಓನ್ಲಿ ಜ್ವರ ಏನಿದ್ದಿಲ್ಲ ಅವ್ರಿಗೆ, ಬಟ್ ಕಾಲು ನೋವು ಕಾಲು ನೋವು ಅಂತ ಹೇಳ್ಬಿಟ್ಟೇನೆ ತುಂಬ ಅದೇ ಅದಕ್ಕೋಸ್ಕರನೇ ತುಂಬ ಒದ್ಲಾಡಿದ್ರು ಮಗು.
ನೀವೇನು ಹೇಳಿದ್ರಿ ಆ ಟೈಮಲ್ಲಿ?
ಆ ಟೈಮಲ್ಲಿ ನಾವು ಹೇಳಿದ್ವಿ, ಅಮ್ಮ ಕ್ಲಿಯರ್ ಆಗುತ್ತೆ, ಮೇಲಾಗುತ್ತೆ, ಹಾಸ್ಪಿಟ್ಲ್ಗೆ ಹೋಗಿ ಹಾಸ್ಪಿಟ್ಲಲ್ಲಿ ಇದ್ವಿ, ಎಲ್ಲ ಕ್ಲಿಯರ್ ಆಗುತ್ತೆ ಮೇಲಾಗುತ್ತೆ ಅಂತೆಲ್ಲ ಹೇಳಿದ್ವಿ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ವಿ. ಮಾಲೂರಲ್ಲಿ ರಮೇಶ್ ಚಿಲ್ಡ್ರನ್ಸ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ವಿ. ನೈಟ್ ಅಡ್ಮಿಟ್ ಮಾಡಿದ್ವಿ.
ನಿನ್ನೆ ರಾತ್ರಿ
ನೆನ್ನೆ ನೈಟು ಹತ್ತುವರೆಗೆ ಹೋಗಿದ್ವಿ. ಅಲ್ಲಿ ನಾವು ಒಂದೂವರೆ ಎರಡು ಗಂಟೆವರೆಗೂ ಇದ್ವಿ. ಅವರು ಅವ್ರು ಮಾಡೋ ಪ್ರಯತ್ನ ಅವ್ರು ಮಾಡಿದರು. ಗ್ಲೂಕೋಸ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಅದಾದಮೇಲೆ ನಮ್ಮ ಮಗುಗೆ ಬ್ಲಡ್ ಬ್ಲಡ್ ಥರ ವಾಮಿಟ್ ಆಯಿತು ಅಲ್ಲಿ ಹಾಸ್ಪಿಟ್ಲಲ್ಲಿ.
ಜಾಸ್ತಿ ಆಯಿತು.
ಆವಾಗ ನಾವು ಡಾಕ್ಟ್ರ್ ಕೇಳಿದ್ದಕ್ಕೆ ಅವರು ಇದು ಜಾಸ್ತಿ ಆಗ್ತಾಯಿದೆ, ನೀವು ಹಾಸ್ಪಿಟ್ಲಿಗೆ ಕ್ಲೀನ್ ಇದಕ್ಕೆ ಎಮರ್ಜೆನ್ಸಿ ಕರ್ಕೊಂಡು ಹೋಗಬೇಡಿ ಅಂತ. ಆವಾಗ ಕೋಲಾರ ಜಲಪ್ ಹಾಸ್ಪಿಟ್ಲಿಗೆ ಕಳಿಸಿದ್ರು. ಆಮ್ ಆಂಬುಲೆನ್ಸಲ್ಲಿ ಹೋಗ್ಬೇಕಾದ್ರೆ ಮಗು ಚೆನ್ನಾಗೇ ಮಾತಾಡ್ಕೊಂಡೇ ಇತ್ತು. ಅಲ್ಲಿ ಹಾಸ್ಪಿಟ್ಲಿಗೆ ರೀಚ್ ಆದಮೇಲೆ ನಾವು ತಗೊಂಡೋಗ್ಬಿಟ್ಟು ಎಮರ್ಜೆನ್ಸಿ ಇದರಲ್ಲಿ ಬೆಡ್ ಮೇಲೆ ಮುಗಿಸಿದಾಗ ಸ್ವಲ್ಪ ಅನ್ಕಾನ್ಸಿಯಸ್ ಥರ ಆಯಿತು. ಆವಾಗ ಅಲ್ಲಿರೋ ಡಾಕ್ಟರ್ಸ್ ಎಲ್ಲ ಒಂದು ಗ್ಯಾಂಗೆಲ್ಲ ಸೇರ್ಕೊಂಡು ಅವರು ಮಾಡೋ ಪ್ರಯತ್ನ ಪಟ್ಟರು, ಬಟ್ಟು ದೇವರು ಉಳ್ಸೋಕ್ಕಾಗಲಿಲ್ಲ ಮಗುನ.
ಸರ್, ಅದೇನು ಒರಿಜಿನಲ್ ಕ್ಲಿನಿಕಾ ಏನು
ಸರ್, ಅದು ಅಷ್ಟೊಂದು ನನಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಬಟ್ ಅದನ್ನೆಲ್ಲ ನೀವೇ ಪರೀಕ್ಷೆ ಮಾಡಿ ಅವ್ರ ಹತ್ರ ಅದು ಸರ್ಟಿಫಿಕೇಟ್ ಇದೆಯೋ ಇಲ್ಲ ಅಂತ ನೋಡಿ, ನನ್ನ ಮಗಳಿಗಾಗಂಥ ಅನ್ಯಾಯ ಬೇರೆ ಯಾವ ಮಕ್ಳಿಗೂ ಆಗಬಾರ್ದು ಅನ್ನೋದೇ ನಮ್ಮದು ಉದ್ದೇಶ ಉದ್ದೇಶ ನನಗೆ ಇಬ್ಬರು ಮಕ್ಕಳು.
ನಿಮ್ಗೆ ಎಷ್ಟು ಜನ ಮಕ್ಕಳು ನಿಮಗೆ?
ನನ್ನ ಮಗಳು ದೊಡ್ಡೋಳು ಎಂಟು ವರ್ಷ, ಇನ್ನೊಬ್ಬ ಮಗ ಇದ್ದಾನೆ ಐದು ವರ್ಷದಲ್ಲಿ ರನ್ನಿಂಗಲ್ಲಿದೆ. ಚೆನ್ನಾಗಿ ಓದ್ತಾ ಇದ್ಲು, ಸ್ಕೂಲಲ್ಲಿ ರ್ಯಾಂಕರ್ ಇದ್ಲು ಕ್ಲಾಸಲ್ಲಿ, ಮತ್ತು ಎಲ್ಲ ಸ್ಪೋರ್ಟ್ಸಲ್ಲಿ ಡ್ಯಾನ್ಸಲ್ಲಿ ಎಲ್ಲ ಚೆನ್ನಾಗಿದ್ಲು.
ಟೀಚರ್ಸ್ ಎಲ್ಲ ಬಂದಿದ್ದಾರೆ.
ಲಾಸ್ಟ್ ಲಾಸ್ಟ್ ಐದು ಐದಿಂದ ಆರು ವರ್ಷದ ಒಳಗಡೆ ನಾನು ಯಾವತ್ತೂ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿಲ್ಲ ಮಗುನ. ಅಷ್ಟು ಎನರ್ಜಿಯಾಗಿದ್ಲು. ನಾವು ಮನೇಲಿ ಹಾಕೋ ಸಿರಪ್ ಒನ್ ಟೈಮ್ ಹಾಕೋದು ಸಾಕು, ಅದೇ ಕ್ಲಿಯರ್ ಹಾಕೊಂಡು ಎನರ್ಜಿ ಆಗಿತ್ತು. ಬಟ್ ಇವತ್ತು ಇವರು ಮಾಡಿರೋ ತಪ್ಪು ಕೆಲಸದಿಂದ ನನ್ನ ಮಗಳನ್ನ ನಾನು ಕಳ್ಕೊಂಡಿದ್ದೀನಿ. ಅದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕು, ನಿಮ್ಮ ಕಡೆಯಿಂದ ನಮ್ಗೆ ನ್ಯಾಯ ಸಿಗಬೇಕು.
ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅದೇ ಈ ಥರ ಏನಕ್ಕೆ ಕೊಟ್ಟರು ಡಾಕ್ಟ್ರು, ಈ ಥರ ಏನಕ್ಕಾಯಿತು, ಬೇರೆ ಕಡೆ ಹಾಕ್ಬೋದಾಯಿತು, ಆ ಥರ ಕೊಡಬಾರ್ದಾಯಿತು.
ಆಗಿಲ್ಲ ಅಂದರೆ ಬೇರೆ ಕಡೆ ಹೇಳ್ಬೋದಾಗಿತ್ತು.
ಎಂಟು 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 ವರ್ಷ ಐದು ತಿಂಗಳು ಮಗುಗೆ ಅದು ಇಂಜೆಕ್ಷನ್ ಕೊಡಬಾರ್ದಾಯಿತು.
ಅದು ಹೆವಿ ಡೋಸಿಂದನೇ ಆಗಿರೋದಂತನಾ?
ಈಗ ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ, ಪೋಸ್ಟ್ಮಾರ್ಟಮ್ ಮಾಡಿ ಈಗ ಆಲ್ರೆಡಿ ಡಾಕ್ಟ್ರು ಹೇಳಿದ್ದಾರೆ ಆಲ್ಮೋಸ್ಟ್ ಈ ಇದೇ ರೀತಿಯಿಂದ ಅಂತ ಹೇಳ್ಬಿಟ್ಟು. ಅದು ಹಂಡ್ರೆಡ್ ಪರ್ಸೆಂಟ್ ರಿಪೋರ್ಟ್ ಬಂದು ಅದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಅದು ರಿಪೋರ್ಟ್ ಬರುತ್ತೆ, ಅದಾದಮೇಲೆ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವಾಗ ಇಂಜೆಕ್ಷನ್ ಕೊಟ್ಟಿರೋದು ಯಾವ ಊರು ಸರ್?
ಅದು ಅವ್ರದ್ದು ಸ್ವಂತ ಊರು ಯಾವ್ದು ಗೊತ್ತಿಲ್ಲ, ಬಟ್ ಅವರು ಕ್ಲಿನಿಕ್ಕು ಮನೆ ಇರೋದು ಬಂದು.
ಅವ್ರ ಮದುವೆ ಆಗಿರೋದು ಬಂದು
Thank you sir, thank you sir.
ಒಂದು ನಿಮಿಷ ಹೇಳ್ಬಿಡಿ, ಒಂದೇ ನಿಮಿಷ.
ಹೌದು ಸರ್, ಕಂಪ್ಲೇಂಟ್ ರೈಸ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಇವಾಗ ಆತನ ಎಲ್ಲಿದ್ದಾನೆ ಇವಾಗ?
ಗೊತ್ತಿಲ್ಲ, ಯಾರೋ ಹೇಳಿದ್ರು ಊರಲ್ಲಿರೋರು ಬೀಗ ಹಾಕೊಂಡು ಹೋಗಿದ್ದಾರೆ ಅಂತ. ನಾವು ತುಂಬ ಟ್ರೈ ಮಾಡಿದ್ವಿ. ಫೋನ್ ಎಲ್ಲನೂ not reachable not reachable ಅಂದರೆ ಫೋನ್ ನಮ್ದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಫಸ್ಟ್ ನಮ್ಮದು ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಏನು ಮಾಡಬೇಕಂತ.
ಈಗ ಪ್ರೂವ್ ಆಯ್ತು ಅಂದ್ರೆ ಆತನಿಗೆ ಏನಾಗ್ಬೇಕು ಅಂತ ಇದೆ ನಿಮ್ಗೆ?
ಇಲ್ಲ, ಅದು ಪೊಲೀಸವ್ರಿಗೆ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವ್ರ ಕಡೆಯಿಂದ ನಿಮ್ಮ ಕಡೆಯಿಂದ ಅದು ಏನು ಮಾಡ್ಬೇಕಾ ಮಾಡಿ. ನಮ್ಮ ರಿಕ್ವೆಸ್ಟ್ ಏನಂದರೆ, ನನ್ನ ಮಗಳಿಗಾಗೋಂಥ ಇದು ಅನ್ಯಾಯ, ಬಟ್ ಯಾರ ಯಾರು ಬೇರೆ ಯಾರಿಗೂ ಆಗಬಾರ್ದು ಅನ್ನೋದಷ್ಟೇ. ಬೇರೆ ಮಕ್ಕಳು ಬೇರೆ ಯಾರಿಗೂ ಆ ಥರ ಆಗಬಾರ್ದು ಅನ್ನೋದು ಒಂದು ಉದ್ದೇಶ.
ಇದು ಆರೋಗ್ಯ ಇಲಾಖೆ ನೆಗ್ಲಿಜೆನ್ಸಿ. ಸುಮಾರು ಕಡೆ ಇದೆ ನಕಲಿ ಕ್ಲಿನಿಕ್.
ಹೌದು ಸರ್, ಇದೆ. ಬಟ್ ನೋಡಿ, ಅವ್ರಿಗೆ doctor M B B S ಮಾಡಿದವರೆಲ್ಲ ಗೊತ್ತಿಲ್ಲ. ಬಟ್ ಎಂಟು ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬೇಕೋ ಬೇಡ ಅನ್ನೋದು ಕೂಡ ಅವ್ರಿಗೆ ತಿಳುವಳಿಕೆ ಇಲ್ಲ. ಇಲ್ಲ, ಜೊತೆಯಲ್ಲಿ ಯಾರು ಹೋಗಿದ್ದಾರೆ ಜೊತೆಯಲ್ಲಿ ಅವ್ರನ್ನೂ ಕೇಳ್ಬೇಕು, ಅವ್ರಿಗೆ ಎಷ್ಟು ಏಜ್ ಆಗಿದೆ ಏನಂತ ಕೇಳಲಿಲ್ಲ. ಹೋಗಿದ್ದಾರೆ, ಫೀವರ್ ಹೆಚ್ಚಾಗಿದೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ.
ಇಂಜೆಕ್ಷನ್ನು ಕೊಡೋಕ್ಕೆ ಅಧಿಕಾರನೇ ಇಲ್ದಿದ್ದವರು, ಆಮೇಲೆ ಕ್ವಾಲಿಫೈಡ್ ಇಲ್ಲದೇ ಇರೋ ಅಂಥವರು, ಅವರು ಕೊಟ್ಟಾಗ ಡೆಫಿನೆಟ್ಲಿ ಇದು ಕಾನೂನು ಪ್ರಕಾರ ಕಾನೂನು ವಿರುದ್ಧ. ಈಗೇನಾಗ್ತಾ ಇದೆ, ಈಗ ಒಬ್ಬರು ತಗೊಳ್ಳೋದು, ಒಬ್ಬರು ಡಾಕ್ಟರ್ಸು, ಮತ್ತು ಅವ್ರಿಲ್ಲದೆ ಇನ್ನೊಬ್ಬರು. ಮೊನ್ನೆ ಟೇಕಲಲ್ಲೂ ಒಂದು ಕ್ಲಿನಿಕ್ ಕ್ಲೋಸ್ ಮಾಡಿಸ್ದೆ ಸೇಮ್ ಇದೇ ರೀತಿ. ನಾವು ಹೋಗಿ ನೋಡಿದಾಗ ಯಾವ ಡಾಕ್ಟ್ರಲ್ಲಿ ಕೆಲಸ ಮಾಡಬೇಕು ಅಂತ ನಮ್ಮ ಕಮ್ಯುನಿಕೇಷನ್ನು ಮತ್ತು ಇದಿರುತ್ತೋ ಅವ್ರು ಬಿಟ್ಟು ಕ್ವಾಲಿಫಿಕೇಷನ್ ಇಲ್ಲದೆ ಇರೋ ಅಂಥವ್ರು ಮಾಡಿದ್ರೆ ಆ ಕ್ಲಿನಿಕ್ನೇ ಕ್ಲೋಸ್ ಮಾಡ್ತೀವಿ. ಅಲ್ಲಿ ಅವರಿಬ್ಬರೂ ಇಲ್ಲ, ಇನ್ನೊಬ್ಬ ಯಾರೋ ಥರ್ಡ್ ಪರ್ಸನ್ ಮೆಡಿಕಲ್ ಶಾಪು ಮತ್ತು ಇಟ್ಕೊಂಡಿದ್ದಿದ್ದು, ಮತ್ತು ಅದ್ರದ್ದು ಯಾರೋ ಓನರೇ ಅಲ್ಲಿನೇ ಇಂಜೆಕ್ಷನ್ ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ರು ಅಂತ ಸುದ್ದಿ ಬಂದಿರೋದು. ಇದು ಕಾನೂನಿನ ರೀತಿ ಇದು ಅಕ್ಷಮ್ಯ ಅಪರಾಧ, ಕ್ಷಮಿಸುವಂಥ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಈಗಾಗಲೇ ಕೇಸು ಆ ಪೇಷಂಟ್ ಕಡೆಯವ್ರದ್ದು ಫೈಲ್ ಆಗಿದೆ. ನಾನು ನಮ್ಮ ಕ್ಲಾಸಸ್ ಪ್ರಕಾರ ನಮ್ಮ ಇದ್ರ ಕಡೆಯಿಂದನೂ ಒಂದು ಕಂಪ್ಲೇಂಟ್ ರೈಸ್ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಸೊ ಇದು ಈ ಏನಾಗಿದೆ ಅಂತಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಒಂದು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ತಮ್ಮೆಲ್ಲರ ಸಲಹೆ ಸೂಚನೆ ಮತ್ತು ಬೇರೆ ಇದ್ರದ್ದು ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಈ ಫೇಕ್ ಕ್ಲಿನಿಕ್ಗಳನ್ನ ಕೋಲಾರ ಜಿಲ್ಲೆಯಿಂದನೇ ತೆಗಿಬೇಕು ಅಂತ ಪ್ರಯತ್ನ ಅಂತ ನಾನಂತೂ ಮಾಡ್ತಾಯಿದ್ದೀನಿ. ಸೊ ಈಗ ಫೇಕ್ ಅಂತ ಹೇಳ್ಬಿಟ್ಟು ಕ್ಲಿನಿಕ್ಸು ರಿಜಿಸ್ಟ್ರೇಷನ್ನು ಏನೂ ಇಲ್ಲದೆ, ಪರ್ಮಿಷನ್ ಇಲ್ಲದೆ ನಡೀತಾ ಇರೋಂಥ ಕ್ಲಿನಿಕ್ಗಳನ್ನ ಆಲ್ಮೋಸ್ಟು ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲಸ್ ಜೊತೆಗೆ ಇನ್ಯಾವುದಾದ್ರೂ ಉಳ್ಕೊಂಡಿರೋದಿದ್ರೆ ಆ ಬಾರ್ಡರ್ಗಳಲ್ಲಿ ಎಲ್ಲ ನಾನು ಇನ್ಫಾರ್ಮೇಷನ್ನು ನಾನು ಗ್ಯಾದರ್ ಮಾಡ್ತಾಯಿದ್ದೀನಿ. That is ಒಂದು ಇಶ್ಯೂ.
ಈಗ ಈ ಇನ್ಸಿಡೆಂಟ್ ಆದಮೇಲೆ ಏನು ಮಾಡಬೇಕು ನಾವು ಅಂತಂತಂದರೆ, ಈ ಪ್ರೊಪ್ರೈಟರಿಶಿಪ್ಪಲ್ಲಿ ಯಾರ್ಯಾರು ತಗೊಂಡಿದ್ದಾರೋ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡಿಸ್ತಾ ಇದ್ದೀನಿ. ಬೇರೆ ಡಾಕ್ಟ್ರ್ ಬಂದು ಕೆಲಸ ಮಾಡ್ತಾರೆ, ನಾನು ಇಲ್ಲಿ ಕ್ಲಿನಿಕ್ಕು ಓನರು ಅಂತ ತಗೊಂಡಿರೋರನ್ನ ನಾನೆಲ್ಲ ಲಿಸ್ಟ್ ಔಟ್ ಮಾಡಿಸ್ತಾ ಇದ್ದೀನಿ. ಈಗ ತೆಗೆದು ತೆಗಿತಾ ಇದ್ದಾರೆ, ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ ಡಿ ಜಿಲ್ಲೆನಲ್ಲಿ. ಕಾನೂನು ಪ್ರಕಾರ ಅದು ಸರಿ ಆದ್ರೂ ಅದನ್ನು ಕ್ರಾಸ್ ವೆರಿಫೈ ಮಾಡ್ತೀವಿ. ರಿಜಿಸ್ಟ್ರೇಷನ್ ಒಬ್ಬರ ಹೆಸರಲ್ಲಾಗಿದೆ, ಇನ್ನೊಬ್ಬರು ಡಾಕ್ಟ್ರ್ ಬಂದು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವರೇ ಕೆಲಸ ಮಾಡೋದು, ಇಲ್ಲ ನಾನ್ ಕ್ವಾಲಿಫೈಡ್ ಅವ್ರು ಕೆಲಸ ಮಾಡೋದು, it's not allowed. ಅದನ್ನೇನು ಮಾಡ್ತೀವಿ, ಒಂದು ಕ್ಲಿನಿಕ್ನ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡೋದ್ರ ಜೊತೆಗೆ ಆ ಯಾರು ಬಿ ಎಮ್ ಎಸ್ ಆಗಲಿ ಅಥವಾ ಎಮ್ ಬಿ ಬಿ ಎಸ್ ಆಗಲಿ ಯಾರು ಅಲ್ಲಿ ಎಮ್ ಒ ಯು ಮಾಡಿಕೊಂಡು ನಾನು ಕೆಲಸ ಮಾಡ್ತೀನಿ ಅಂತ ನಮಗೆ ಹೇಳಿರ್ತಾರಲ್ಲ, ಅವ್ರದ್ದು ಅವ್ರ ಮೇಲೆ ಕಾನೂನು ಕ್ರಮ ಕ ತೆಗೆದುಕೊಳ್ಳೋದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ. ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಆಲ್ರೆಡಿ, ಮತ್ತು ಇನ್ನೊಮ್ಮೆ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ನಮ್ಮ ಪ್ರೋಗ್ರಾಮ್ ಆಫೀಸರ್ಸ್ಗೆಲ್ಲ ಹೇಳಿದ್ದೀನಿ, ಲಿಸ್ಟ್ ಔಟ್ ಮಾಡಿ. ಒಂದು ಓನರು ಅನ್ ಅನ್ಸ್ಕೊಂಡವರು ಪ್ರೊಪ್ರೇಟ್ರ್ ಏನು ಅವ್ರ ಹೆಸ್ರಲ್ಲಿ ತಗೊಂಡವರು ಅವ್ರದ್ದು ತಪ್ಪು. ಯಾರೇ ಯಾರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಮ್ ಒ ಯು ಮಾಡಿಕೊಂಡು ಸುಮ್ಮನೆ ಲೆಕ್ಕಕ್ಕೆ ಎಮ್ ಒ ಯು ಮಾಡಿಕೊಂಡು ಬೇರೆಯವರಲ್ಲಿ ನೋಡ್ತಾರೆ ಅಂತಂತಂದ್ರೆ ಅದನ್ನು ಸಹಿಸೋಂಗೆ ಕ್ಷಮಿಸೋವಂಥ ವಿಷಯ ಅಲ್ಲ. ಅವ್ರದ್ದು ಯಾವ ಮಟ್ಟಕ್ಕೆ ನಾವು ಮಾಡಬೇಕಾಗುತ್ತೆ ಅಂತಂದರೆ ಅವ್ರದ್ದು ಕೆ ಎಮ್ ಸಿ ರಿಜಿಸ್ಟ್ರೇಷನ್ಗಳು ಇಲ್ಲ ಆಯುಷ್ದ ರಿಜಿಸ್ಟ್ರೇಷನ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿಸಿ ಕಾನೂನು ಕ್ರಮ ತೆಗೊಳ್ಳೋ ಥರ ಅವ್ರಿಗೂ ಇದಾಗುತ್ತೆ. ಸೊ ಹಾಗಾಗಿ ಸರ್ಟಿಫಿಕೇಟ್ ಕೊಡೋದು, ಎಮ್ ಒ ಯು ಮಾಡ್ಕೊಳ್ಳೋದು, ನಾನಲ್ಲಿ ಇದ್ದೀನಿ ಅಂತ ಹೇಳೋದು, ನಾವು ಇನ್ಸ್ಪೆಕ್ಷನ್ಗೆ ಹೋದಾಗ ಅಲ್ಲಿ ಇರೋದು, ಇದು ರಿಯಲಿ ಆದರೆ ಫೈನು. ನಾಟಕೀಯ ನಾಟಕೀಯವಾಗಿ ಅಥವಾ ಅವ್ರಿಗೆ ಬೇರೆ ರೀತಿಯ ಸಪೋರ್ಟ್ ಮಾಡೋದು ಅಂತಂದರೆ ಡೆಫಿನೆಟಾಗಿ ಅವ್ರ ಬಗ್ಗೆ ನಾನು ಕಾನೂನು ಕ್ರಮ ತಗೊಳ್ಳೋದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಕ್ಲಿನಿಕ್ ಕ್ಲೋಸ್ ಮಾಡೋದಕ್ಕೆ ಅವ್ರದ್ದು ಮನೆ, ಅದು ಮನೆಯಲ್ಲಿ compound actually it's it's close only, ನಾವು ಕ್ಲೋಸು ಮಾಡಬೇಕು. ಸೊ ಆ ಮನೆ ಕಾಂಪೌಂಡ್ಗೆ ಎಲ್ಲನೂ ಲಾಕ್ ಮಾಡ್ಕೊಂಡೋಗಿ ಒಳಗಡೆ ಆ ಮನೆ ಮತ್ತು ಪಕ್ಕದಲ್ಲೊಂದು ಒಂದು ಸೈಡಲ್ಲಿ ಅವರು ಕಾಂಪೌಂಡ್ ಒಳಗಡೆನೇ ಇದು ಮಾಡ್ತಾ ಇರೋದ್ರಿಂದ ಒಳಗಡೆ ಹೋಗೋದಕ್ಕೂ ಎಲ್ಲ ಲಾಕ್ ಮಾಡಿಕೊಂಡು ಅವರೆಲ್ಲ ಹೊರಟೋಗಿದ್ದಾರೆ. ಸೊ ಇದನ್ನು ನಮ್ಮ ಕಡೆಯಿಂದನೂ ಒಂದು ಕಂಪ್ಲೇಂಟ್ ರೈಸ್ ಮಾಡಿಬಿಟ್ಟು ಆ ಕ್ಲಿನಿಕ್ಕನ್ನು ಯಾವುದೇ ರೀತಿ ಆ್ಯಕ್ಚುಲಿ ಇಷ್ಟು ಮೇಲ್ನೋಟಕ್ಕೆ ಇಷ್ಟು ಏನೋ ವೈಲೇಷನ್ ಅಂತ ಗೊತ್ತಾದ ಮೇಲೆ ಅದನ್ನು ಕ್ಯಾನ್ಸಲೇಷನ್ ಮಾಡಿಬಿಟ್ಟು ಪರ್ಮನೆಂಟಾಗಿ ಕ್ಲೋಸ್ ಮಾಡೋ ಅಂಥ ಕೆಲಸ ಅಂತೂ ಆಗುತ್ತೆ.